ಇದು ಯಾವ ವರ್ಷದ ಕ್ಯಾಲೆಂಡ್ರು?
ಎರಡು ಸಾವಿರದ ಇಪ್ಪತ್ತಾರು
ಈಗ ನಾವು ನೀನು ಯಾವ ತಿಂಗಳು ಓಪನ್ ಮಾಡಿದ್ದೀಯಾ?
ಜನವರಿ.
ಜನವರಿನಾ? ಈಗ ಫೆಬ್ರವರಿ ಯಾವ ನಾವೀಗ ಯಾವ ತಿಂಗಳಲ್ಲಿರೋದೀಗ? ಈಗ ಹಾಂ ಹಾಂ ಫೆಬ್ರವರಿ ತಿಂಗಳು ತೆಗಿ.
ಈಗ ಫೆಬ್ ಫೆಬ್ರವರಿ
ಅದರಲ್ಲಿ ಎಲ್ಲೈತೆ ಫೆಬ್ರವರಿ?
ಇಲ್ಲೇ.
ಹಾಂ, ಫೆಬ್ರವರಿ ಇದೆ ಅಲ್ವಾ?
ಹಾಂ,
ಹಾಂ, ಫೆಬ್ರವರಿಯಲ್ಲಿ ಎಷ್ಟು ದಿನ ಇದೆಪ್ಪ ಒಟ್ಟು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ದಿನ. ಈ ತಿಂಗಳಲ್ಲಿ ಎಷ್ಟು ದಿನ ಇದೆ?
ಇಪ್ಪತ್ತೆಂಟು ದಿನ.
ಹಾಂ, ಭಾನುವಾರಗಳು ಎಷ್ಟಿದಾವಪ್ಪ ಇದರಲ್ಲಿ?
ಇದರಲ್ಲಿ ಭಾನುವಾರಗಳು ನಾಲ್ಕು.
ಹಾಂ, ಶನಿವಾರಗಳು ಎಷ್ಟಿದಾವಪ್ಪ?
ನಾಲ್ಕು.
ಶನಿವಾರ ಶನಿವಾರಗಳು ಎಲ್ಲಿದಾವೆ ತೋರಿಸು.
ಶನಿವಾರ ಇಲ್ಲಿ.
ಹಾಂ, ಬ್ಯಾಂಕ್ ರಜೆಗಳು ಎಷ್ಟು ದಿನ ಇದಾವಪ್ಪ ಈ ತಿಂಗಳಲ್ಲಿ?
ಎರಡು.
ಎರಡಿದ್ದಾವೆ. ಹ್ಞೂ, ಇವತ್ತೆಷ್ಟಪ್ಪ ಡೇಟ?
ಇವತ್ತು ಹನ್ನೆರಡು.
ಎಲ್ಲೈತೆ ತೋರಿಸು ಹನ್ನೆರಡು ಡೇಟು. ಹಾಂ, ಹನ್ನೆರಡು ಆದರೆ ವಾರ ಎಲ್ಲಿ ಯಾವುದು ಇವತ್ತು ವಾರ?
ಇಲ್ಲಿ. ಗುರುವಾರ.
ಗುರುವಾರ ಅಲ್ವಾ?
ಹಾಂ.
ಹಾಂ, ಗೊತ್ತಾಗ್ತದ ನಿನಗೆ?
ಹ್ಞೂ.
ಹಾಂ, ಮತ್ತು ಸೋಮವಾರಗಳ ಯಾವ್ಯಾವ ಯಾವ್ಯಾವ ಡೇಟಿಗೆ ಸೋಮವಾರಗಳಿದಾವೆ ಹೇಳು ಈ ತಿಂಗ್ ಈ ತಿಂಗಳಲ್ಲಿ?
ಹಾಂ. ಈ ತಿಂಗಳಲ್ಲಿ ಸೋಮವಾರ
ಸೋಮವಾರ ಯಾವ್ಯಾವ ಡೇಟಿಗೆ ಸೋಮವಾರ ಬರುತ್ತೆ ಹೇಳು.
ಸೋಮವಾರ ಎರಡು, ಮತ್ತು ಸೋಮವಾರ ಒಂಬತ್ತು, ಮತ್ತು ಸೋಮವಾರ ಹದಿನಾರು, ಮತ್ತು ಸೋಮವಾರ ಇಪ್ಪತ್ತ್ಮೂರು.
ಹಾಂ ಯ ಹಾಂ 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 ವೆರಿ ಗುಡ್, ವೆರಿ ಗುಡ್ ಅಪ್ಪ. ಹಾಂ, ಮತ್ತು ಈಗ ಶನಿವಾರಗಳಲ್ಲೇ ಎರಡು ರೆಡ್ ಕಲರಲ್ಲಿ ಕೊಟ್ಟಿದ್ದಾನೆ, ಯಾಕೆ?
ಬ್ಯಾಂಕ್ ರಜಾ.
ಎಷ್ಟನೇ ಶನಿವಾರ ಎಷ್ಟನೇ ಶನಿವಾರ ಬ್ಯಾಂಕ್ ರಜೆ ಇರುತ್ತೆ?
ಎರಡನೇ ಶನಿವಾರ, ನಾಲ್ಕನೇ ಶನಿವಾರ.
ಹಾಂ ಹಾಂ, ಪ್ರತಿ ತಿಂಗಳು ಎರಡನೇ ಶನಿವಾರ ನಾಲ್ಕನೇ ಶನಿವಾರ ರಜೆ ಇರುತ್ತಾ, ಇಲ್ಲ ಈ ತಿಂಗಳಲ್ಲಿ ಮಾತ್ರ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ರಜೆ ಇರುತ್ತೆ?
ಪ್ರತಿ ತಿಂಗಳು ನಾಲ್ಕ ನಾಲ್ಕನೇ ಶನಿವಾರ, ಎರಡನೇ ಶನಿವಾರ
ಅದೇನು ಏನು ಯಾವ ಏನು ರಜೆ?
ರಜಾ, ಬ್ಯಾಂಕ್ ರಜಾ.
ವೆರಿ ಗುಡ್, ಬ್ಯಾಂಕು ರಜೆ ಇರುತ್ತೆ.
ರಜಾ.
ಮತ್ತು ಕ್ಯಾಲೆಂಡ್ರಲ್ಲಿ ಈ ಥರ ರೆಡ್ ಕಲರ್ ಕೊಟ್ಟಿದ್ದಾನಲ್ಲ, ಈ ರೆಡ್ ಕಲರ್ಗಳು ಏನು ಹೇಳ್ತವೆ?
ಹ್ಞೂ.
ಏನು ಅದು ರೆಡ್ ಕಲರ್ ಯಾಕೆ ಕೊಟ್ಟಿರೋದು? ಇವೆಲ್ಲ ರೆಡ್ ಕಲರ್ಗಳು ಏನಕ್ಕೆ ಕೊಟ್ಟಿರೋದು?
ಇವೆಲ್ಲ ಭಾನುವಾರಗಳು
ಭಾನುವಾರಗಳು ಮತ್ತು ರಜೆಗಳು ಅಂತ ಅರ್ಥ ಅಲ್ವಾ?
ರಜಾಗಳು. ಹಾಂ
ಹಾಂ ಧನುಷ, ಈಗ ನಾವು ಫೆಬ್ರವರಿ ತಿಂಗಳಲ್ಲಿದ್ದೀವಲ್ಲ, ಇದರಲ್ಲಿ ಅಮಾವಾಸ್ಯೆ ಎಷ್ಟನೇ ತಾರೀಕು ಐತಪ್ಪ?
ಹಾಂ ಹಾಂ ಹಾಂ. ಅಮಾವಾಸ್ಯೆ
ಅಮಾವಾಸ್ಯೆ ಅಮಾವಾಸ್ಯೆಗೆ ಹಾಂ ಅವತ್ತು ಹದ್ ಹದಿನೇಳನೇ ತಾರೀಕಿಗೆ ಅಮಾವಾಸ್ಯೆ ಅಂತ ಹೆಂಗೆ ಗೊತ್ತಾಯ್ತಪ್ಪ ನಿನ್ಕ?
ಹದಿನೇಳನೇ ತಾರೀಕು. ಇಲ್ಲ ಇಲ್ಲ ನೋಡಿದ್ರೆ ಗೊತ್ತಾಯ್ತು.
ಹಾಂ, ಏನು ಇಟ್ಟವ್ರು ಅಲ್ಲಿ? ಏನಾದ್ರು ಚಿಹ್ನೆ ಇಟ್ಟಿದ್ದಾರಾ?
ಹ್ಞೂ.
ಏನು ಚಿಹ್ನೆ ಇಟ್ಟಿದ್ದಾರೆ?
ಚಿಕ್ಕ ಚುಕ್ಕಿ ಇಕ್ಕಿದ್ದಾರೆ.
ಯಾವ ಚುಕ್ಕಿ ಇಟ್ಟಿದ್ದಾರೆ? ಕಪ್ಪು ಚುಕ್ಕಿನ ಬಿಳಿ ಚುಕ್ಕಿನ?
ಬ್ಲ್ಯಾಕ್ ಕಪ್ ಕಪ್ಪು ಚುಕ್ಕಿ.
ಹಾಂ, ಈ ತಿಂಗಳಲ್ಲಿ ಹುಣ್ಣಿಮೆ ಇದೆಯಾ?
ಇಲ್ಲ ಇಲ್ಲ.
ಹಾಂ, ಅಂದರೆ ಹಿಂದಿನ ತಿಂಗಳಲ್ಲಿತ್ತ ಹುಣ್ಣಿಮೆ?
ಹ್ಞೂ ಐದು ಸರ್.
ಜನವರಿಯಲ್ಲಿತ್ತಾ? ತೋರಿಸು, ತೆಗೆದು ತೋರಿಸು, ಜನವರಿಯಲ್ಲಿ ಹುಣ್ಣಿಮೆ ತೋರಿಸು. ಎಲ್ಲಿ ಐತಿ? ಎಷ್ಟನೇ ತಾರೀಕು ಹುಣ್ಣಿಮೆ ಇತ್ತು?
ಮೂರನೇ ತಾರೀಕು.
ವೆರಿ ಗುಡ್, ಎಷ್ಟನೇ ತಾರೀಕು ಹುಣ್ಣಿಮೆ ಇತ್ತು?
ಮೂರನೇ ತಾರೀಕು.
ಮೂರನೇ ತಾರೀಕು. ಆಯಿತು ಧನುಷ, ಒಂದು ವರ್ಷಕ್ಕೆ ಎಷ್ಟು ಎಷ್ಟು ತಿಂಗಳುಗಳಿರ್ತವೆ ಧನುಷ? ಒಂದು ವರ್ಷಕ್ಕೆ ಎಷ್ಟು ತಿಂಗಳುಗಳಿರ್ತವೆ?
ಒಂದು ವರ್ಷಕ್ಕೆ ಮುನ್ನೂರ ತಿಂಗಳು
ತಿಂಗಳುಗಳು, ದಿನಗಳಲ್ಲ, ತಿಂಗಳುಗಳು.
ಹನ್ನೆರಡು.
ಹನ್ನೆರಡು ತಿಂಗಳಿರ್ತವೆ. ಒಂದು ವರ್ಷಕ್ಕೆ ಎಷ್ಟು ದಿನ ಇರ್ತವೆ ದಿನಗಳು?
ದಿನಗಳು ಮುನ್ನೂರ ಅರವತ್ತೈದು.
ಮುನ್ನೂರ ಅರವತ್ತ ಐದು ದಿನ ಇರ್ತವೆ.
ಅರವತ್ತೈದು.
ಗೊತ್ತಾಗತ್ತಾ ನಿನಗೆಲ್ಲ ಈ ಕ್ಯಾಲೆಂಡರ್ ಬಗ್ಗೆ?
ಹಾಂ.
ಹ್ಞೂ, ಸೂಪರ್.